ಹಾಯ್ ಫ್ರೆಂಡ್ಸ್, ಮಾತೆರೆಗ್ಲಾ ನಿಕಲ್ನ ಅನುಪಮ ಮಲ್ಪುನ ಆರ್ತಿ ಪ್ರೀತಿದ ಸೊಲ್ಮೆಲು. ಎಂಚೊಲ್ಲರ್ ಮಾತೆರ್ಲಾ? ಇನಿತ ವ್ಲೋಗ್ಡು ಯಾನ್ ಎಂಕಲ್ನ ಊರ್ದ ಜಾತ್ರೆನ್ ತೂಪಾವೊಂದುಲ್ಲೆ. ಪಂಡ Mangaldevi da jatre ನ್. Mangaldevi da jatre 15 ತಾರೀಕುಗ್ ಶುರು ಆತುಂಡು. ಕೊಡಿ ಏರೊಂದುಂಡು ತೂಲೆ. 15 ಮೇಕ್, ಮಾರ್ಚ್ 15 ಮೇಕ್ ಕೊಡಿ ಏರ್ದಿನಿ. Jatre ಮಾರ್ಚ್ 15 ಮಡ್ದು 22 ಮುಟ್ಟ ಇತ್ತುಂಡು. 22ಕ್ ರಥೋತ್ಸವ ಇತ್ತಿನಿ, 23ಕ್ ನೇಮ ಇತ್ತಿನಿ. ಪೂರ ದಿನಾಲ ಎಂಕ್ ಪೋಯೆರೆ ಆಯ್ಜಿ. ಆಂಡ ಯಾನ್ ಪೋತಿನ ದಿನತ ಪೂರ ವಿಡಿಯೋ ಮಲ್ತ್ದೆ ಅವೆನ್ ಪೂರ ತೂಲೆ. ಕೆಲವೊಂದ್ ಸಾರಿ ದಾದ ಪಾತೆರೊಡುಂದು ಆಪುಜಿ, ಆತ್ ಭಕ್ತಿ. ನಿಕುಲೆ ತೂದು ನಿಕ್ಲೆಗ್ ದಾದ ಎನ್ನುಂಡುಂದು ಕಮೆಂಟ್ ಬಾಕ್ಸ್ ಪಾಡ್ಲೆ. ಉಂದು ಫಸ್ಟ್ ಡೇ ರಾತ್ರಿ ಯಾನ್ ಪೋತಿನಿ ದೇವಸ್ಥಾನದ ಉಲಾಯಿ ಪೋದು ಅವ್ಲು ದರ್ಶನ ಬಲಿ ಪೂರ ಇತ್ತುಂಡು. ಅವೆನ್ ಪೂರ ನಿಕ್ಲೆಗ್ ತೂಪಾವೆ, ಪೂರೆನ್ಲ ತೂಲೆ.
ಉಂದು ದರ್ಶನ ಬಲಿ ಪಂಡ ಉತ್ಸವ, ಬಲಿ ಉತ್ಸವ ಆಪುಂಡು ಅವು ಉಲೈಡ್ ಆದ್ ಇತ್ತೆ ಪಿದಾಯಿಡ್ ದರ್ಶನ ಬಲಿ ಆವೊಂದುಂಡು.
ರಡ್ಡ್ ಬೇತಾಳ ಕೂಡ ಇತ್ತುಂಡು. ಅಂಚೆನೆ ಬಯ್ಯಾನಗ ಸಾಂಸ್ಕೃತಿಕ ಕಾರ್ಯಕ್ರಮ, ಡ್ಯಾನ್ಸ್, ಭಜನೆ ಪೂರ ನಡತೊಂತುಂಡು. ಬೊಕ ಅವ್ಲು ಮಸ್ತ್ ಸಂತೆಲ ಬೈತಿತ್ತುಂಡು. ಸಂತೆನ್ ತೂಪುನ್ ಪಂಡ ಬಾರಿ ಖುಷಿ ಅತೆ. ಅವೆನ್ ಮರಪೆರೆ ಆಪ್ಜಿ. ಎಂಕುಲು ವಾ ಊರು ಪೋಂಡಲ ಈ ಸಂತೆನ್ ಮಾತ್ರ ಮರಪೆರೆ ಆಪ್ಜಿ. ಅಕಲ್ನಕಲ್ನ ಊರು ಅಕ್ಲಕ್ಲೆಗ್ ಮಲ್ಲ. ಅಂಚೆನೆ ಇನಿ ಈ ಸಾರಿ ಹೋಳಿಗೆದ ಸ್ಟಾಲ್ ಲ ಇತ್ತುಂಡು. ತೂಲೆ ಹೋಳಿಗೆ ಪೂರ ಎಂಚ ಮಲ್ಪುವೆರುಂದು. ಮಸ್ತ್ ಸ್ಟಾಲ್ ಪೂರ ಇತ್ತಿಜಿ ಪಂಡ ಸ್ಟಾರ್ಟಿಂಗ್ ಅತೆ. ಲಾಸ್ಟ್ ಜಾತ್ರೆಗಾನಗ ಬರುವೆರ್ ರಥೋತ್ಸವಗಾನಗ. ಅಂಚೆನೆ ಯಾನ್ ಪೂರ ಸಂತೆನ್ಲ ತೂವೊಂದೇ ಪೋಂದಿತ್ತೆ. ದೆತೊನ್ನೆಜ್ಜಿ ಆಂಡಲ ಖುಷಿ ಬೇತೆನೆ ಅವು ತೂಪುನ. ಜನಲ ಆತ್ ದಾಲ ಇತ್ತಿಜೆರ್ ಪಂಡ ಫಸ್ಟ್ ದಿನ ತೂಲೆ ಅಂಚಾದ್ ಆರಾಮಡೆ ತೂಯೆರೆ ಪೂರ ಆವೊಂತುಂಡು.
ಉಂದು ನೆಕ್ಸ್ಟ್ ಡೇ ತ ಸಾಂಸ್ಕೃತಿಕ ಕಾರ್ಯಕ್ರಮ ನಿಕಲ್ಲ ತೂಲೆ. ಅಂಚೆನೆ ದಸರಾ ಬೊಕ ಜಾತ್ರೆಗ್ ಪಿಲಿವೇಷ ಇಜ್ಜಂಡ ಎಂಚಾತೆ. ಪಿಲಿವೇಷ ಪಂಡ ಮಾತೆರೆಗ್ಲ ಇಷ್ಟ. ಜೋಕುಲೆಡ್ದ್ ಪತುದು ಪರಬೆರ್ನ ಮುಟಲ ಪಂಡ ಪ್ರಾಯ ಆತಿನಕಲ್ನ ಮುಟಲ ಪಿಲಿವೇಷ ಪಂಡ ಬಾರಿ ಖುಷಿ. ಪಿಲಿವೇಷದ ಸೌಂಡ್ ಕೇಂಡ ಯಾವು ಕೆಬಿ ಸರ್ತಾಪುಂಡು. ಎಂಕುಲ ಉಂತಿನಲ್ಪನೆ ನಲಿಪುವ. ಅಂಚೆನೆ ತಾಸೆದ ಪೆಟ್ಟುಗ್ ಊರ್ದ ಪಿಲಿಕುಲು ನಲಿಪುನ ಶೋಕೆ ಬೇತೆ ಪಂಡ ಪೊರ್ಲೆ ಬೇತೆ. ನಿಕಲ್ಲ ತೂಲೆ, ಯಾನ್ ಪಿಲಿತ ಸೌಂಡ್ ಕೇಂದೆ ಅಡೆ ಪೋದು ವಿಡಿಯೋ ಮಲ್ಪೆರೆ ಶುರು ಮಲ್ತೆ. ಅವ್ಲ ಎಂಕಲ್ನ ಶೆಡ್ ದಲ್ಪ ಪಿಲಿಕುಲು ನಲಿತೊಂತ ಕಾಸ್ ಪಾಡೊಂತೆರ್, ಅವೆನ್ ಪೆಜೊಂತೆರ್. ಅವೆನ್ ಪೂರ ತೂಲೆ ನಿಕುಲ್ಲ, ನಿಕ್ಲೆಗ್ಲ ಖುಷಿ ಆಪುಂಡು. ಉಂತಿನಲ್ಪನೆ ನಿಕುಲ್ಲ ಒಂಚೂರು ನಲಿಪುಲೆ.
ಕಂಡಬಟ್ಟೆ ಸೆಕೆಲ ಇತ್ತುಂಡು. ಈ ಸೆಕೆಟ್ ಎಂಚ ವೇಷ ಪಾಡ್ದ್ ನಲಿಪುವೆರಂದ್ ಬಾರಿ ಒಂಜಿ ಉಂದು ಆಪುಂಡು. ಆಂಡಲ ಅಕಲ್ನ ಇಂಟ್ರೆಸ್ಟ್ ಉಂಡು ತೂಲೆ, ಅವು ಮಸ್ತ್ ಖುಷಿ ಆಪುಂಡು ತೂಯೆರೆ. ಎಂಕ್ಲೆಗ್ಲ ಪಿಲಿ ವೇಷ ಪಂಡ ಏತ್ ಖುಷಿ ತೂಲೆ ಅಂಚಾದ್. ಅಂಚೆನೆ ಉಂದೆನ್ ಪೂರ ತೂದು ಪೊಕ್ಕಡೆ ಕುಲ್ಲಚಿ ನೆಕ್ ಲೈಕ್ ಕೊರ್ಲೆ, ಕಮೆಂಟ್ ಪಾಡ್ಲೆ, ಪೂರೆರೆಗ್ಲ ಉಂದೆನ್ ಶೇರ್ ಮಲ್ಪುಲೆ. ಅಂಚೆನೆ ಸಬ್ಸ್ಕ್ರೈಬ್ ಮಲ್ಪಂದಿನಕುಲು ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪುಲೆ. ಪಿಲಿವೇಷನ್ ತೂದು ಪಂಡ ಎಂಕ್ಲೆ ಪೂರ ತೂದು ಅಭ್ಯಾಸ ಉಂಡು. ಪಿದಾಯ್ದ ಊರ್ದಕ್ಲೆಗ್ ಪೂರ ಉಂದು ಪೊಸತ್. ನಿಕುಲ್ಲ ಒವ್ವಾ ಊರುಡ್ದು ಉಂದೆನ್ ಪೂರ ತೂಪರು ಪಂಡದ್ ಎಂಕ್ ಕಮೆಂಟ್ ಬಾಕ್ಸ್ ಪಾಡ್ಲೆ.
ಅಂಚೆನೆ ತಾಸೆದ ಪೆಟ್ಟುನ್ಲ ತೂಲೆ, ಏತ್ ಪೊರ್ಲುಡೆ ಬೊಟ್ಟುವೆರ್ ಅಕುಲು ಪೂರ ಅಂದ್. ಯಾನ್ ಒಂಚೂರು ಪೊರ್ತು ಅವ್ಲೆ ಉಂತುದು ತೂವೊಂತೆ ಪಂಡ ಜನಕುಲ್ಲ ಇತ್ತೆಜೆರ್, ಆರಾಮಡೆ ತೂಯೆರೆ ಆವೊಂತುಂಡು, ವಿಡಿಯೋ ಮಲ್ಪೆರೆ ಆವೊಂತುಂಡು. ಪಿಲಿ ವೇಷದಕುಲು ನಲ್ತಿಜಿಡ ಎಂಕಲ್ನ ಊರ್ದ Jatre ಕಳೆ ಕಟ್ಟುಜತೆ. ತೂಲೆ ಕಾಸುನು ಎಂಚ ದೆತ್ತೊನುವೆರ್ ಅಕುಲು, ಬಾಯಿಡೆ ಕಾಸುನು ದೆತ್ತುದು ನಲ್ತೊಂತೆರ್.
ಬೊಕ್ಕೊಂಜಿ ಪನೊಡು ಪಂಡ ಯಾನ್ ವ್ಲೋಗ್ ಮಲ್ಪುನಗ ಅಂಚೆನೆ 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 ಪಂದ್ ಸಾರ ಸರ್ತಿ ಪನೊಂದುಲ್ಲೆ. ಐಕ್ ಬೇಜಾರ್ ಮಲ್ಪುಚಿ, ಕುಡ ಯಾನ್ ಅವೆನ್ ಕಮ್ಮಿ ಮಲ್ಪೆರೆ ತೂಪೆ. ಮಸ್ತ್ ಜನ ಎಂಕ್ ಪಂಡೆರ್, ಆಂಡಲ ಪ್ಲೀಸ್ ಸಾರಿ, ನೆಟ್ಲ ಆತೆ ಪಂತೆ ಯಾನ್.
ಅಂಚೆನೆ ಅವ್ಲೊಂಜಿ ಶೋಕುದ ಪಾರ್ಕ್ ಲ ಮಲ್ತಿತ್ತೆರ್. ಅವ್ಲು ಪೊಲೀಸ್ ದಕುಲ್ಲ ಕುಲ್ದಿತ್ತೆರ್ ಬೊಕ ಸಂತೆಲ ಇತ್ತ. ಪೂರೆನ್ಲ ತೂವೊಂದೆ ಯಾನ್ ದುಂಬು ಪೋವೊಂತೆ. ಅವೊಂಜಿ ತೂಪುನ ಖುಷಿಯೇ ಬೇತೆತೆ. ಅಂಚಾದ್ ದೇವಸ್ಥಾನದ ಉಲಾಯಿ ಪೂರ ಪೋದು ದೇವೆರೆಗ್ ಕೈ ಮುಗಿದು ಕುಡ ಬತ್ತುದು ಪೂರ ಸಂತೆನ್ಲ ತೂವೊಂತೆ. ತೂಲೆ ದಾದ ಬೋಡು ನಿಕ್ಲೆಗ್ ಪೂರ ಇತ್ತುಂಡು. ಸೆರೆಮಿಕ್ ದ ಪಾಟ್ಸ್ ಪೂರ ಪುಲಿ ಪೂರ ಉಪ್ಪು ಪೂರ ಪಾಡ್ರೆ ಆಪುಂಡು ತೂಲೆ. ಅಂಚಾದ್ ಅವ್ಲು ಮಸ್ತ್ ಜನಲ ಇತ್ತೆರ್. ಬೊಕ ದೈ ಪೂರ ನೆಡ್ರೆ ಆಪುಂಡು. ಅಂಚೆನೆ ಕತ್ತಲೆ ಆವೊಂದೇ ಬತ್ತಿತ್ತುಂಡು. ಯಾನ್ ಕತ್ತಲೆ ಆಯೆರೆ ಕಾತೊಂತೆ. ಪಂಡ ಒಂಚೂರು ಶೋಕ್ ಬರ್ಪುಂಡು ತೂಲೆ ಲೈಟ್ ಪೂರ ಪಾಡಿ ಬೊಕ್ಕ. ಅಂಚಾದ್ ಚರ್ಮುರಿ ಪೂರ ಇತ್ತುಂಡು. ಆಂಡ ತಿನಿಯೆರೆ ಪೂರ ಮನಸಾಯಿಜಿ. ತೂಲೆ ಬಲೂನ್ ಪೂರ ಮಾರೊಂತೆರ್. ಐತ ಪೊರ್ಲೆ ಬೇತೆ. ಆನಿಲ ಸಾಂಸ್ಕೃತಿಕ ಕಾರ್ಯಕ್ರಮ ಪೂರ ಇತ್ತುಂಡು. ಅವೆನ್ಲ ಒಂಚೂರು ಪೊರ್ತು ತೂವೊಂತೆ ಯಾನ್. ರಥೋತ್ಸವದ ವಿಡಿಯೋ ಪೂರ ಮಲ್ಪೆರೆ ಆಯ್ಜಿ ಎಂಕ್. ಅವೆನ್ ಕುಡೊಂಜಿ ಸರಿ ಕುಡೊಂಜಿ ಜಾತ್ರೆಗ್ ಯಾನ್ ಮಲ್ಪುವೆ. ಅಂಚೆನೆ ಅಮ್ಮನ ಕಾರ್ನಿಕದ ಬಗ್ಗೆ ಪನೊಡಾಂಡ ನಿಕುಲು ಮೂಲು ಬತ್ತುದು ಕೈ ಮುಗಿದು ದಾದಾಂಡಲ ನಿಕ್ಲೆಗ್ ಎನ್ನುಂಡ ಅವೆನ್ ಮೂಲು ಬತ್ತುದು ಬೇಡ್ಲೆ ಪಂಡ ಕೈ ಮುಗಿಲೆ ಅವು ಆಪುಂಡೆ. ನಿಕುಲು ಬೋಡಾಂಡ ಮೂಲು ಬತ್ತ್ ತೂವೊಲಿ. ಒರ ಪುರ್ಸೊತ್ ಮಲ್ತುದು ಎಂಕಲ್ನ Mangaldevi da ದೇವಸ್ಥಾನಗ್ಲ ಬಲೆ ತೂಲೆ. ಅಂಚೆನೆ ಮೂಲು ಸಾಂಸ್ಕೃತಿಕ ಕಾರ್ಯಕ್ರಮಲ ಆವೊಂತುಂಡು ರಾತ್ರೆ ಉಂದು ಜಾತ್ರೆದ ರಥೋತ್ಸವದ ದಿನ. ರಥೋತ್ಸವದ ಆನಿ ಮಲ್ಲಿಗೆ ಪೂರ ದೇವಸ್ಥಾನ ಕೊರ್ರೆ ಉಂಡು. ಪಂಡ ಏತ್ ನಿಕ್ಲೆಗ್ ಆಪುಂಡು ಆತ್ ಮಲ್ಲಿಗೆ ಕೊರೊಲಿ. ಪಂಡ ದೇವೆರ್ ಐಟ್ ಜೆಪ್ಪುವೆರ್. ಜೆತ್ತುದು ಮನದಾನಿ ಅವೆನ್ ಪ್ರಸಾದ ರೂಪೊಡು ಕೊರ್ಪೆರ್. ತೂಲೆ ಮೂಲು ಮಲ್ಲಿಗೆದ ಅಟ್ಟಿ ದೀದ್ ಎಂಚ ರೆಡಿ ಮಲ್ತುದೆರ್ ದೇವೆರೆಗ್ ಶಯನ ಮಲ್ಪೆರೆ. ಉಂದೆನ್ ಪೂರ ತೂಯೆರೆ ಮಸ್ತ್ ಖುಷಿ ಆಪುಂಡು. ಮನಸ್ಸುಗ್ಲ ದಾದಾನ ಒಂಜಿ ಶಾಂತಿ ಲೆಕ ಆಪುಂಡತೆ. ಅವು ಅನುಭವ ಬೇತೆನೆ. ಯಾನ್ ಒಂತೊಂತೆ ವಿಡಿಯೋ ದೆತ್ತುದೆ. ನಿಕುಲ್ಲ ತೂಯರತ. ಈ ವ್ಲೋಗ್ ನಾನ್ ಇಡೆನೆ ಮುಗಿಪಾವೆ. ಕುಡೊಂಜಿ ಪೊಸತೊಂಜಿ ವ್ಲೋಗ್ ತಿಕ್ವೆ. ಪುರ್ಸೊತ್ ಮಲ್ತುಯಿನೆಕ್ ಮಸ್ತ್ thanks ಸೊಲ್ಮೆಲು. ಅಂಚೆನೆ ನಿಕಲ್ಲ ಒರ Mangaldevi ಗ್ ಬಲೆ ಪ್ರೇ ಮಲ್ಪುಲೆ ನಿಕ್ಲೆಗ್ಲ ಮುಲ್ತ ಕಾರ್ನಿಕ ತೆರಿಯುಂಡು.